ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಇವತ್ತು ದೇವರ ಆಶೀರ್ವಾದ ನಿಮಗೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಅವರು ನಿಮಗೋಸ್ಕರ ಏನು ಹೇಳೋದಕ್ಕೆ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಾರ್ಡನ್ನು ಶಫಲ್ ಮಾಡ್ತಿದ್ದೀನಿ. ಮತ್ತು ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. The magician 111 ಟ್ಯಾರೋಟ್ಗೆ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನೀವು ಪ್ರೇಯರ್ ಮಾಡಿ ಕಾರ್ಡನ್ನು ಚೂಸ್ ಮಾಡ್ಬೋದು. First one, second one, third one. Five ಕಾರ್ಡನ್ನು ಇಟ್ಟಿದ್ದೀನಿ. ಎಲ್ಲರೂ ಪ್ರೇಯರ್ ಮಾಡಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಯಾವ ಕಾರ್ಡ್ ಬೇಕು ಅನ್ನೋದನ್ನು ಪ್ರೇಯರ್ ಮಾಡಿ ಚೂಸ್ ಮಾಡಿ ಇಟ್ಕೊಳ್ಳಿ. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ, ಅವರು ನಿಮಗೆ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಅಂತ ನೋಡೋಣ. ಗರುಡ ದೇವ ಬಂದಿದ್ದಾರೆ. ನೀವು ಎಲ್ಲೋ ಪ್ರಯಾಣ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರ ಮತ್ತು ಆ ಗರುಡ ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನೀವು ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಲ್ವಾ, ಅಲ್ಲಿಗೆ ಪ್ರಯಾಣವನ್ನು ಬೆಳೆಸಿ ಶುಭವಾಗಿ ಇರುತ್ತೆ ಅಂತಲೂ ಇದೆ. ಮತ್ತು ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ ನಿಮಗೆ ಆ ಪ್ರಯಾಣದಲ್ಲಿ ತುಂಬ ಯಶಸ್ಸನ್ನು ಕಾಣ್ತೀರಾ. ನೀವು ಯಾವ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಇದರಿಂದ ನನಗೆ ಯೂಸ್ ಆಗುತ್ತಾ, ಅಲ್ಲಿಗೆ ಹೋದರೆ ಸರಿ ಹೋಗುತ್ತಾ, ಈ ಪ್ರಯಾಣದಿಂದ ನನಗೆ ಅನುಕೂಲ ಆಗುತ್ತಾ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅದರಿಂದ ಸರಿ ಹೋಗುತ್ತೆ. ನೀವು ಏನೋ ವಿಷಯಕ್ಕೆ ನೀವು ಹೋಗ್ತಾ ಇದ್ದೀರಾ, ಜೀವನದ ಬಗ್ಗೆ ಆಗಿರ್ಬೋದು, ಒಂದು ಪ್ರಯಾಣದ ಬಗ್ಗೆ, ಒಂದು ಕೆಲಸದ ವಿಚಾರವಾಗಿ ಆಯಿತು, ಪ್ರಯಾಣ ಮಾಡಬೇಕು, ಯಾರನ್ನು ನೋಡೋ ವಿಚಾರವಾಗಿ ಆಗಿರ್ಬೋದು, ಒಂದು ಫಂಕ್ಷನ್ ಅಟೆಂಡ್ ಮಾಡೋದ್ರಿಂದ ಆಗಿರ್ಬೋದು, ಮತ್ತು ಒಂದು ಫುಲ್ಲು ಪ್ರಪಂಚನ ತಿರುಗಬೇಕು ಅನ್ನೋ ವಿಚಾರವಾಗಿ ಆಗಿರ್ಬೋದು, ಮತ್ತು ಯಾವುದೋ ದೇವಸ್ಥಾನಗಳಿಗೆ ಹೋಗುವಂಥದ್ದು ಇರ್ಬೋದು. ಹೋಗಿ ಎಲ್ಲ ಒಳ್ಳೆಯದಾಗತ್ತೆ. ನಿಮ್ಮ ಗರುಡ ಅವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ನಿಮ್ಮ ಪ್ರಯಾಣ ಸುಖವಾಗಿರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೆಕೆಂಡ್ ಚಂದ್ರ ದೇವ ಬಂದಿದ್ದಾರೆ. ನಿಮ್ಮ ತಾಯಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ತಾಯಿ ನೋಡೋದಕ್ಕೆ ಬರ್ತಾರಾ, ನಮ್ಮ ಜೊತೆ ಮಾತಾಡ್ತಾರಾ, ಇಲ್ಲ ನಾನೇ ಹೋಗಿ ತಾಯಿಯವ್ರನ್ನ ಮೀಟ್ ಮಾಡಲಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ನಿಮ್ಮ ಮನಸ್ಸು ತುಂಬ ಪಾಸಿಟಿವ್ ಆಗಿರುವಂಥದ್ದು ಮತ್ತು ಶುದ್ಧತೆಯಿಂದ ಕೂಡಿರುವಂಥದ್ದು. ನಿಮ್ಮ ತಾಯಿಯಾದರೂ ಸರಿ ನಿಮ್ಮನ್ನು ನೋಡಲಿಕ್ಕೆ ಬರ್ಬೋದು, ಇಲ್ಲ ನೀವು ನಿಮ್ಮ ತಾಯಿಯವರನ್ನು ಅವರೇ ಬಂದು ನಿಮ್ಮನ್ನು ಮೀಟ್ ಮಾಡ್ಬೋದು. ಇವತ್ತು ದಿನ ಏನೋ ಇನ್ನು ಮುಂದೆ ಆದರೂ ಸರಿ ನಿಮ್ಮ ತಾಯಿಯವ್ರನ್ನ ನೀವು ಮೀಟ್ ಮಾಡ್ತೀರಾ ಅಂತ ಅನ್ನಿಸ್ತಿದೆ. ಮತ್ತು ಚಂದ್ರದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನಿಮ್ಮ ಮೆಂಟಲಿಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇದೆಲ್ಲ ನಾನು ಅಂದ್ಕೊಂಡಿರೋದು ಆಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಅದು ಆಗುತ್ತೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಅದು ಆಗುತ್ತೆ. ಸ್ವಲ್ಪ ನಿಧಾನವಾಗಿ ಆಗ್ಬೋದು. ನಿಮ್ಮ ತಾಯಿ ಯಾಕಿನ್ನ ಬಂದಿಲ್ಲ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ನಿಧಾನವಾಗಿ ಆದರೂ ಪರವಾಗಿಲ್ಲ ಅನ್ನೋ ಕಾಯೋ ಪೇಷನ್ಸ್ ನಿಮ್ಮ ಹತ್ರ ಇರಲಿ. ಹಾಗಾಗಿ ಅದು ಬಂದೇ ಬರುತ್ತೆ. ನಿಮ್ಮ ತಾಯಿ ನಿಮ್ಮ ಹತ್ರ ಬಂದೇ ಬರ್ತಾರೆ, ಮಾತಾಡ್ತಾರೆ. ನಿಮ್ಮ ತಾಯಿ ಆಗಿರ್ಬೋದು, ಇಲ್ಲ ಆ ಜಾಗವನ್ನು ತುಂಬಿರುವಂಥ ಯಾರೇ ಆಗಿರ್ಬೋದು ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದಾರೆ. ಸಿಸ್ಟರ್ ಕೂಡ ಆಗಿರ್ಬೋದು, ಮೀಟ್ ಮಾಡ್ತಾರೆ ನಿಮ್ಮ ಬಗ್ಗೆ. ಆಮೇಲೆ ಗೋಪಾಲ ಬಂದಿದ್ದಾರೆ, ಲಾರ್ಡ್ ಆಫ್ ಗೋಪಾಲ. ನಿಮ್ಮ ಮುಗ್ಧ ಮನಸ್ಸಿಗೆ, ನಿಮ್ಮ ಮುಗ್ಧತೆ ಇರುವಂಥ ಮನಸ್ಸಿಗೆ ಆ ದೇವರ ಆಶೀರ್ವಾದ, ಗೋಪಾಲ ಕೃಷ್ಣ ಗೋಪಾಲ ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನೀವು ಏನೋ ವಿಷಯದ ಬಗ್ಗೆ ಹುಡುಕ್ತಾ ಇರ್ಬೋದು, ಯಾವುದೋ ವಿಷಯದ ಬಗ್ಗೆ ಎಲ್ಲ ಕಡೆ ಸರ್ಚ್ ಮಾಡ್ತಾ ಇರ್ಬೋದು. ನೀವು ಎಲ್ಲ ವಿಷಯಗಳು ತಿಳಿದಿದೆ, ಇನ್ನೊಂದು ಸ್ವಲ್ಪ ಮಟ್ಟಿಗೆ ವಿಷಯಗಳು ನಿಮಗೆ ತಿಳಿದಿಲ್ಲ. ಅದನ್ನು ಫಸ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಅದು ನಿಮಗೆ ಸಿಗುತ್ತೆ. ಅದು ಇದೆ, ಏನೋ ಒಂದು ವಿಷಯ ಇದೆ, ಅದ್ರ ಬಗ್ಗೆ ಸರ್ಚ್ ಮಾಡಿದ್ರೆ ನಿಮಗೆ ಸಿಕ್ಕೇ ಸಿಗುತ್ತೆ. ಯಾವುದೋ ಒಂದು ವಿಷಯ, ಯಾವುದೋ ಒಂದು ಸೀಕ್ರೆಟ್ ನಿಮಗೆ ಗೊತ್ತಾಗಬೇಕಾಗಿದೆ, ಅದು ನಿಮಗೆ ಗೊತ್ತಾಗದೇ ಇರ್ಬೋದು. ಎಲ್ಲ ಸೀಕ್ರೆಟ್ ಗೊತ್ತಿದೆ, ಒಂದು ವಿಷಯದಲ್ಲೇ ನಿಮಗೆ ಗೊತ್ತಾಗದೇ ಇರ್ಬೋದು, ಬಟ್ ಸಿಗುತ್ತೆ, ನಿಧಾನ ಆಗ್ಬೋದು, ಸಿಗೇ ಸಿಗುತ್ತೆ ಅದು. ಮತ್ತು ಅವರ ಆಶೀರ್ವಾದ ಇರೋದ್ರಿಂದ ನೀವು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರಿ, ಖುಷಿಯಾಗಿರಿ, ಮಗು ಥರ ಇರೋದಕ್ಕೆ ಟ್ರೈ ಮಾಡಿ. ಫುಲ್ ರ್ಯಾಶ್ ರಬ್ ಆ ಥರ ಇರೋಕ್ಕೆ ಹೋಗಬೇಡಿ. ನಿಮ್ಮ ಮುಖದಲ್ಲಿ ಮುಗ್ಧತೆ ಇರಲಿ. ಯಾವಾಗಲೂ ಒರಟುತನದಿಂದ ಇರೋಕ್ಕೆ ಹೋಗಬೇಡಿ. ಆ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಸ್ವಲ್ಪ ಚೇಂಜ್ ಆಗಿ, ಚೇಂಜ್ ಆಗ್ಬೋದು ಕೂಡ. ನೀವು ಈಗಿರೋದ್ರಿಂದ ಬೇರೆ ರೀತಿಯಲ್ಲೂ ಚೇಂಜ್ ಆಗ್ಬೋದು.
ನೆಕ್ಸ್ಟ್ ಫೋರ್ತ್ ಒಂದು ಕಾಮದೇವ ಬಂದಿದ್ದಾರೆ. ನಿಮ್ಮ ಪ್ರೀತಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ವೈಫ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಹಸ್ಬೆಂಡ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅವರ ಆಶೀರ್ವಾದ ಇದೆ, ನಿಮ್ಮ ಪ್ರೀತಿ ನಿಮಗೆ ವಾಪಸ್ ಬರ್ತಾ ಇದೆ. ಎಲ್ಲ ಕಡೆ ಯೋಚನೆಗಳನ್ನು ಮಾಡೋಕ್ಕೆ ಹೋಗಬೇಡಿ, ಒಂದೇ ದಾರಿಯಲ್ಲಿ ನಡೆಯೋಕ್ಕೆ ಟ್ರೈ ಮಾಡಿ. ಬೇರೆ ಬೇರೆ ಥಿಂಕ್ಗಳು ಬರುತ್ತಲ್ವ, ಅದನ್ನೆಲ್ಲ ಅಲ್ಲೇ ಸ್ಟಾಪ್ ಮಾಡಿ ಅಂತ ಅನ್ನಿಸ್ತಿದೆ. ತುಂಬ ಫ್ರೀಡಮಲ್ಲಿ ನೀವು ಇರ್ಬೋದು, ಅಷ್ಟು ಫ್ರೀಡಮ್ ಬೇಡ, ಕಂಟ್ರೋಲಾಗಿ ಇರಿ ನೀವು ಅಂತಲೂ ಹೇಳ್ತಾ ಇದ್ದಾರೆ. ಫುಲ್ ಫ್ರೀಡಮಲ್ಲಿ ನೀವು ಇದ್ದೀರಾ ಅನಿಸುತ್ತೆ. ಯಾವ ಕೆಲಸ ಮಾಡ್ತಾ ಇದ್ದೀರಾ, ಫುಲ್ ಫ್ರೀಡಮ್ ಆದ್ರೂ ಕೂಡ ನಾವು ಯಾವ ಕೆಲಸನ ಮಾಡ್ತಾ ಇದ್ದೀವಿ ಅನ್ನೋ ಪರಿಜ್ಞಾನ ಕೂಡ ನಮಗೆ ಇರೋದಿಲ್ಲ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ನೀವೇನು ಕೆಲಸ ಮಾಡ್ತಿದ್ರೆ ಅದನ್ನು ಯೋಚನೆ ಮಾಡಿ, ಕೆಲಸಗಳನ್ನು ಯೋಚನೆ ಮಾಡಿ ನಿರ್ಧಾರಗಳನ್ನು ತೊಗೊಳ್ಳೋದಕ್ಕೆ ಟ್ರೈ ಮಾಡಿ. ಅದು ಮಾಡ್ತಾ ಇರೋದು ತಪ್ಪು ಸರಿನೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಮಂಕಾಗಿ ಕುತ್ಕೊಳ್ಳೋದ್ರಿಂದನೂ ಕೂಡ ಸಮಸ್ಯೆಗಳು ಪರಿಹಾರ ಆಗಲ್ಲ. ಫುಲ್ ಜಾಸ್ತಿ ಫ್ರೀಡಮ್ ಆಗಿದ್ರೂ ಕೂಡ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ. ತಾಳ್ಮೆಯಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ ನೀವು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸಾರಿ, ಲಾಸ್ಟ್ ಒಂದು ಬಂದು ಚೈತನ್ಯ ಮಹಾಪ್ರಭುಗಳು. ಅವ್ರು ನಿಮಗೆ ಒಂದು ದೇವರ ವಿಚಾರದಲ್ಲಿ ದೇವರ ಬಗ್ಗೆ ಏನೋ ಹೇಳಲಿಕ್ಕೆ ಬಯಸ್ತಾ ಇದ್ದೀರಾ. ಮೋಸ್ಟ್ಲಿ ಸಂಗೀತದಲ್ಲಾದರೂ ಆಗಿರ್ಬೋದು, ಒಂದು ಈ TV ಶೋಗಳಲ್ಲಾದರೂ ಆಗಿರ್ಬೋದು, ಸಂಗೀತ ಮಾಧ್ಯಮದಲ್ಲಾದರೂ ಆಗಿರ್ಬೋದು, ಮತ್ತು ಹರಿಕತೆ ಹೇಳೋ ಮುಖಾಂತರನಾದರೂ ಆಗಿರ್ಬೋದು, ದೇವರ ವಿಚಾರವಾಗಿ ನೀವು ಏನೋ ಒಂದು ಸಂದೇಶನ ಕೊಡಬೇಕು ಅಂತ ಅಂದ್ಕೊಂಡಿರ್ಬೋದು. ಅದನ್ನು ಕೊಡಿ ಅಂತ ದೇವರು ಹೇಳ್ತಾ ಇದ್ದಾರೆ, ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಚೈತನ್ಯ ಮಹಾಪ್ರಭುಗಳ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಮತ್ತು ನಿಮಗೆ ಇದು ಒಂದು ಆಪರ್ಚುನಿಟಿ, ಈ ಆಪರ್ಚುನಿಟಿ ಮತ್ತೆ ಮತ್ತೆ ಸಿಗಲ್ಲ ನಿಮಗೆ. ಈ ದೇವರ ಒಂದು ಅದನ್ನು ಹೇಳುವಂಥದ್ದು, ದೇವರ ಭಜನೆ ಮಾಡುವಂಥದ್ದು ಎಲ್ರಿಗೂ ಸಿಗಲ್ಲ. ಅವರನ್ನು ನಂಬಿಕೆ ಇಟ್ಟು ಅವರ ಬಗ್ಗೆ ಪ್ರಚಾರ ಮಾಡುವಂಥದ್ದು ಎಲ್ರಿಗೂ ಸಿಗಲ್ಲ. ಆ ಚೈತನ್ಯ ಕೂಡ ನಿಮಗೆ ಇದೆ. ಅದರಿಂದ ನೀವು ದೇವರ ಬಗ್ಗೆ ಏನೇ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನು ಮುಂದುವರಿಸಿ ಅಂತ ಹೇಳ್ತಾ ಇದೆ. ಧನ್ಯವಾದಗಳು. The magician 111ಗೆ ಸಬ್ಸ್ಕ್ರೈಬ್, ಲೈಕ್, share ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.